ದಯವಿಟ್ಟು ಕ್ಷಮಿಸ್ರಿ, ನಿನ್ನೆ ನಂಗೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗ ಮೊನ್ನೆ ಮಹಾಲಯ ಅಮಾವಾಸ್ಯೆ ದಿವಸ ಹಿರಿಯರು ಮಾಡಿದ್ವಿ. ಆಮೇಲೆ ಮತ್ತು ಅದನ್ನೆಲ್ಲ ತೊಳ್ಕೊಂಡು ಮಡಿ ಮಾಡಿಕೊಂಡು ಮತ್ತು ಆಮೇಲೆ ದೇವಿನ ಮನ್ಯಾಗ ಸ್ಥಾಪನೆ ಮಾಡಿ ಇದು ಮಾಡ್ತೀವಲ್ರಿ. ಹಾಗಾಗಿ ನನಗೆ ಒಟ್ಟು ಪುರ್ಸತಿ ಇರಲಿಲ್ಲ ರೀ, ಹಾಕಕ್ಕೂ ಟೈಮ ಸಿಗಲಿಲ್ಲ. ಮನೆ ಮ ಉಡಿ ತುಂಬಿಸ್ಕೊಳ್ಳೋದು, ಬನ್ನಿ ಗಿಡಕ್ಕೆ ಹೋಗೋದು, ಮನೆ ಪೂಜೆ ಅದು ಇದು ಅಂತಂದು ಆಗಲಿಲ್ಲ. ದಯವಿಟ್ಟು ಕ್ಷಮಿಸ್ರಿ. ಈಗಾದ್ರೂ ಈಗ ಒಂಚೂರು ಬಿಡು ಸಿಕ್ಕಿತ್ತು, ಅದ್ರಾಗ ಒಂದು ಸ್ವಲ್ಪ ಮಾಡಿ ಹಾಕಕತ್ತೀನಿ. ದಯವಿಟ್ಟು ಕ್ಷಮಿಸ್ರಿ. ಅಯ್ಯೋ, ಬನ್ನಿ ಗಿಡಕ್ಕೆ ಹೋಗ್ತಾರಲ್ಲ ಎಲ್ಲರೂ. ನಾನು ನಮ್ಮ ತವ್ರ ಮನೆಗಿದ್ದಾಗ ಬನ್ನಿ ಗಿಡಕ್ಕೆಲ್ಲ ಹೋಗಿ ಪೂಜೆ ಮಾಡ್ತಿದ್ದೆ, ದೇವಿ ಬುಕ್ಕ ಓದ್ತಿದ್ದೆ. ಅದ ಇವರು ಓದಕ್ಕೆ ಬಿಡಂಗಿಲ್ಲ, ಏನು ಮಾಡಲಿ? ಬನ್ನಿ ಗಿಡಕ್ಕೆ ಏನು ಹೋಗ್ಬೋದು? ಕೇಳ್ತೀನಿ ತಡಿ. ಅತ್ತೀರ, ಹ್ಞೂ ಏನ ಅತ್ತೀರ, ಹೆಂಗೋ ಈಗ ದಸರಾ ಶುರುವಾತಲ್ರಿ, ಎಲ್ಲರೂ ಬನ್ನಿ ಗಿಡಕ್ಕೆ ಹೋಗ್ತಾರ. ನಾನು ಬನ್ನಿ ಗಿಡಕ್ಕೆ ಹೋಗ್ಬೇಕಂತ ಮಾಡೀನಿ. ನಂಗೆ ಇಲ್ಲಿ ಎಲ್ಲಿ ಐತೆ ಅಂತ ಗೊತ್ತಿಲ್ಲ. ಅತ್ತೀರ, ಇಲ್ಲಿ ಎಲ್ಲೈತ್ರಿ ಬನ್ನಿ ಗಿಡ? ಓ, ಬನ್ನಿ ಗಿಡಕ್ಕೆ ಹೋಗ್ಯೇನವ? ಅಯ್ಯ, ಅದೇನು ದೂರಿಲ್ಲ. ನಮ್ಮ ಕೆಳಗಿನ ಓಣಿ, ಈ ಓಣಿ ದಾಟಿ ಸಂಧ್ಯಾಗ ಹೋದ್ರೆ, ಮುಂದಿನ ಓಣಿ ದಾಟಿ ಹೋದ್ರೆ ಅಲ್ಲೇ ಒಂದು ದೊಡ್ಡ ಬನ್ನಿ ಗಿಡ ಐತಿ. ಎಲ್ಲರೂ ಅಲ್ಲೇ ಇರ್ತಾರೆ ನೋಡು, ಇಡೀ ಊರ್ ಮಂದಿನ ಅಲ್ಲೇ ಹೋಗ್ತಾರ. ಚಂದ ಸೀರೆ ಉಡಿಸಿ ಅದಕ್ಕೆ ಏನೇನ ಹೂವು ದಂಡಿ ಪಂಡಿ ಹಾಕಿ ದೀಪ ಬಳಿ ಬಳಿ ನೋಡ್ಬೇಕು, ನೋಡಂಗಿರುತ್ತೆ ಬಿಡು ಬನ್ನಿ ಗಿಡ. ಲೈಟಿನ ಸರನ್ ಹಾಕಿರ್ತಾರ ಮೇಲೆ ಗಿಡ ತುಂಬ ಎಂತ ದಗ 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 ಚಂದ ಇರುತ್ತೆ ಗೊತ್ತಾನ ಬನ್ನಿ ಗಿಡ, ಭಾಳ ಚಂದ ಇರುತ್ತೆ. ಹೋಗ್ಬಾ ತಂಗಿ, ಒಳ್ಳೇದಾಗ್ಲಿ, ಹೋಗು. ಇಲ್ಲೇ ಬೇಕಿದ್ರೆ ನಾನು ಬರ್ತೀನಿ ತಗೊಂಡು ಮುಂಜಾನೆ ಕತ್ಲ ಅಂಜಿಗೆ ಬರ್ತಾ ಹಂಗೆ ಹಿಂಗಂದ್ರೆ ಬೇಕಿದ್ರೆ ನಿಮ್ಮ ಅಕ್ಕನ್ನ ನಿಮ್ಮ ತಂಗಿನ ಕೇಳು, ಅವರು ಜೊತೆ ಬರ್ತಿದ್ರೆ ನಾ ಒಂದು ದಿವಸ ಕರ್ಕೊಂಡು ತೋರ್ಸಿ ಬರ್ತೀನಿ, ಮರುದಿವ್ಸ ನೀವು ಹೋಗಿರಂತೆ. ಹಾಂ, ಚಲೋ ಚಲೋ ಹೋಗ್ಬೇಕು ದಸರಾದಾಗ. ಅಯ್ಯ ತಡ್ರಿ ಹತ್ತಿರ, ಏನ್ರಿ ನೀವೇನು ಹಿಂಗಂತೀರಿ? ನಮ್ಮ ಮನ್ಯಾಗ ಹಂಗೆಲ್ಲ ಹೆಂಡರ್ ಪೂಜೆ ಮಾಡೋದು, ಹೆಂಡರ್ ಹೋಗೋದು ಅದೇ ಪದ್ಧತಿ ನಡಿಯಿಲ್ಲ. ಹಂಗೇನ ಇದು ಇಲ್ಲ, ಹೋಗ್ಬೇಡ. ಯಾವಾಗಿಂದ ನಡೆಯಿಲ್ಲ? ಅಲ್ಲ ಅತ್ತಿ, ನಾನ ನೀನ ನಾನು ಓದಕ್ಕಿ, ನಾನು ಬಳೆ ಮಾಡ್ದಕ್ಕಿ, ಆಮೇಲೆ ನೀ ನಾನ್ ತಂದದ್ ಮೂಳ ನೀನು ಈಗ ನಡಿ ಹೊಸ ನಡಿ ಮಾಡಕತ್ತೀಯೇನ? ಎಲ್ಲಿಂದ ಬಂತವ ಈ ಹೊಸ ನಡಿ? ಅಯ್ಯ ಅತ್ತಿರ, ನಿಮ್ಗೆ ಗೊತ್ತಿಲ್ಲ ಸುಮ್ಮನೆ ರೀ. ನಮ್ಮ ಮನ್ಯಾಗ ಅದ್ ಮಾಡೋದ್ರಿಂದ ಯಾಕೋ ಕಡತೈತಿ. ನಮ್ಮ ಮನ್ಯಾಗ ಬರೀ ಗಂಡರ ಪೂಜೆ ಮಾಡ್ಬೇಕಂತ ಕೇಳಿಸಿ ನಾನು. ಇನ್ಮ್ಯಾಗ ಬರೀ ಹೆಂಡರ್ ಪೂಜೆ ಬಿಡ್ರಿ, ಗಂಡರ ಪೂಜೆ ಮಾಡ್ರಿ ಅಂದ್ರೆ ನಿಮ್ಗೆ ಒಳ್ಳೇದಾಗತ್ತಂತ. ಅದಕ್ಕೆ ನಾ ಬಿಟ್ಟಿನ್ರಿ, ಅದಕ್ಕೆ ಒಳ್ಳೇದಾಗೈತಿ. ಒಳ್ಳೆ ನೀ ಒಳ್ಳೆ ನನಗೆ ಇದು ಗಂಟು ಬಿಡ್ರಿ ಸುಮ್ಮನೆ ರೀ ಅತ್ತಿರ. ನಿಮ್ಮ ಕಾಲದಾಗ ಹಂಗಿತ್ತು, ನಮ್ಮ ಕಾಲದಾಗ ಎಲ್ಲ ಇದಾಗೈತಿ, ನಾವು ಬದ್ಲಿ ಮಾಡ್ಕೊಂಡಿವಿ ಸುಮ್ಮನೆ ರೀ. ಅಲ್ಲ, ಮನಿ ಪದ್ಧತಿನ ಬೇರೆ ಮಾಡ್ಕೋತಂತೀಯಲ್ಲ, ಅದೇಂಗ ಮೊದ್ಲೇ ನಾನು ನಡ್ಸ್ಕೊಂತ ಬಂದದ್ದನ್ನ ಬಿಡ್ತೇನ? ಅಯ್ಯ, ಮನಿ ಹೆಂಡರ್ ಯಾರು ಬಿಡ್ತಾರನ? ಹೆಂಡರ್ ಪೂಜೆ ಮಾಡಂಗಿಲ್ಲ ಅಂತ ಯಾರು ಹೇಳ್ದಾರ? ಅಯ್ಯೋ, ಒಂದ್ ಗಂಡ ಹೆಂಡತಿ, ಗಂಡ ಹೆಂಗ ಮುಖ್ಯನ, ಹೆಂಡತಿ ಹೆಂಗ ಮುಖ್ಯ, ಅದ್ರಂಗ ಗಂಡವ್ರ ಹೆಂಗ ಮುಖ್ಯನ, ಹೆಂಡತಿಯವ್ರ ಮುಖ್ಯ. ಹಂಗೆಲ್ಲ ಬಿಡಕ್ ಬರಬಾರ್ದು, ಬಿಡಬಾರ್ದು, ಚಲೋ ಅಲ್ಲದ. ಯಾವಾಗಿಂದ ಬಿಟ್ಟು ಏವ ನನಗೆ ಗೊತ್ತಾಗಿಲ್ಲ, ನಾವ ಗೊತ್ತಾಗಿ ತಲೆ ಕಟ್ಟೋದು ಮಾಡಿಸ್ತಿದ್ನಲ್ಲ, ಎದಕ್ ಬಿಡಕ್ ಹೋಗಿದ್ದಿ? ಅಯ್ಯ ಅತ್ತಿಯರ, ಒಬ್ರು ಸ್ವಾಮಿಗಳು ಬಂದಿದ್ರಿ, ಅವ್ರನ್ನ ಕೇಳಿದೆ. ಒಂಚೂರು ಮನ್ಯಾಗ ಕಡತೈತಲ್ಲ, ಇವ್ರ ಹೆಣ್ಮಕ್ಳು ಬರೇ ಯಾವ ನೋಡು ಬರೀ ಅದು ಇದು ಕಿರಿಕಿರಿ ಗಣ ಮೇಲಿಂದ ಬಂದ್ ಬಂದ್ ಹೇಳೋದು, ಅಲ್ಲಿ ಬಳೆ ಮಾಡಕೊಲ್ಲೆ ಅಂತ ಅನ್ನೋದು ಹಿಂಗೆಲ್ಲ ಮಾಡ್ತಿದ್ರಲ್ಲ, ಹಂಗಾಗಿ ಕೇಳಿಸಿದೆ. ಇಲ್ಲ ಹಿಂಗ ಹೆಂಡವ್ರ ಕಾಡತೈತೆ, ನೀವು ಬರೀ ಗಂಡವ್ರ ಪೂಜೆ ಮಾಡ್ರಿ ಹಂಗೆ ಹಿಂಗಂದ್ರಲ್ಲ, ಅವಾಗಲಿಂದ ಮಾಡೋದ್ ಬಿಟ್ಟು ಬರೀ ಗಂಡವ್ರದ್ದು ಮಾಡಕತ್ತೀನಿ. ಹಂಗಾಗಿ ನಮ್ಮ ಮನ್ಯಾಗ ಯಾವ ಪದ್ಧತಿ ಇಲ್ಲ. ಅದಕ್ಕೆ ಈಕಿ ಮತ್ತೆ ಮನೆ ಸೊಸೆ ಕಳಲ್ಲ ಮಾಡ್ಬಾರ್ದು. ಏ ಹೇಳಕತ್ತೀನಿ ಕೇಳ್ತಿತ್ತಿಲ್ಲ, ಮಾಡಕ್ ಹೋಗ್ಬೇಡ. ಇವ ಹ್ಮ್ ಹೇಳುವ ಮಗಳ. ಎಲ್ಲಾರು ನಾಳೆ ನಸೆನಾಗಿಂದ ಬನ್ನಿ ಗಿಡಕ್ಕೆ ಹೋಗ್ತಾರ ಓಣ್ಯಾಗೆಲ್ಲರೂ. ಮತ್ ನಾನು ಹೋಗಿನ್ ಬೇ, ಅಕ್ಕನರಿಬ್ರು ಅವರು ಹೋಗೋಣ ಅನ್ನಕತ್ತಾರ. ಅಯ್ಯ ಮಗಳ, ಹೌದನ? ಚಲೋ ಆತ್ ಬಿಡು. ಹೋರಿ ಮುಂಜಾನೆಗ ಎಟತ್ತಿಗೆ ಒಂದು ನಾಲ್ಕು ಗಂಟೆಗೆ ಎದ್ದೇಳ್ರಿ, ಬಡ ಬಡ ಎದ್ದು ಇವ್ರನ್ನ ಎಬ್ಸ್ರಿ. ನೀವು ಜಾಕ ಪಾಕ ಮಾಡತ್ತಿಗೆ ಇವ್ರು ಕಸ ಪಸ ಹೊಡೆದು ರಂಗೋಲಿ ಗಿಂಗೋಲಿ ಹಾಕಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಡ್ತಾರೆ. ಹೋಗ್ ಬರ್ರಿ, ಚಲೋ ಆಗತ್ತೆ. ಬನ್ನಿ ಗಿಡಕ್ಕೆ ಹೋದ್ರ ಚಲೋ ಇರುತ್ತೆ, ಎಲ್ಲ ದೋಷ ಪರಿಹಾರ ಆಗುತ್ತೆ. ಶನಿ ದೇವ್ರದ್ದು ಏನಾರು ದೋಷ ಇದ್ರೆ ಎಲ್ಲ ಪರಿಹಾರ ಆಗುತ್ತೆ. ನಿಮಗೇನು ಕಂಟಕ ಗಂಡ ಹೆಂಡತಿ ಏನು ಜಗಳ ಪಗಳದಲ್ಲ ಎಲ್ಲ ಚಲೋ ಆಗುತ್ತೆ. ಹೋಗು ಹೋಗ್ ಬರ್ರಿ, ನಿಮ್ಮ ಅಕ್ಕನವ್ರನ್ನ ಹೇಳು.
ಅಲ್ಲಲ್ಲೇ ಹೇಳ್ಬಿಟ್ಟಿ, ಇಲ್ಲಿ ಮನೆ ಸಸಿ ಪೂಜೆ ಮಾಡ್ತೀನಿ ಅಂದ್ರೆ ಆಕಿ ಬ್ಯಾಡ ಅಂತ ಹೇಳಕತ್ತೀರಿ. ಆಕಿ ನಿನ್ನ ಮಗಳು ಮಾಡ್ತಂದ್ರೆ ಹೋಗು, ಚಲೋ ಆಗುತ್ತಾ, ಗಂಡ ಹೆಂಡತಿ ಚಲೋ ಆಗುತ್ತಾ, ಹಂಗ ಹಿಂಗ ಅಂತೀಯಲ್ಲ. ಅಂದ್ರೆ ಅಲ್ಲ, ಮಕ್ಳಿಗೆ ಒಂದ್ ನ್ಯಾಯ, ಸೊಸ್ತ್ರಿಗೆ ಒಂದ್ ನ್ಯಾಯನ? ಮೊದಲ ಸೊಸಿ ಚಂದಾಗಿ ಇದ್ ಮಾಡ್ಯಾರ, ನಿನ್ನ ಮನೆ ನಿನ್ನ ಮನೆ ಬೆಳತ್ತ. ಆಕಿ ಮಾಡಿದ್ರೆ ಏನು ಆಕಿ ಗಂಡ ಮನೆಗೆ ಇದಾಗತ್ತ? ಒಟ್ಟು ಮನಿ ಚಲೋದಾಗದು ವಿಚಾರ ಮಾಡೋಟ. ಅಯ್ಯ ಅತ್ತಿಯರ, ನೀವೇ ಹೇಳಿದ್ರಲ್ಲ ಆಕಿ ಗಂಡ ಮನೆ ಅಂತ. ಆಕೆನೀಗ ನಮ್ಮ ಮನೆಗನ್ರಿ ಕೊಟ್ಟೆಣ್ಣು ಕುಲಕ್ ಹೊರಗಂತ. ಈಗ ಆಕಿ ಮದ್ವಿ ಮಾಡ್ಕೊಂಡು ಹೋಗ್ಯಾಳ. ಆಕಿ ಏನ್ ಪದ್ಧತಿ ಗಿಂತತಿ ಮಾಡ್ರ ಅವ್ರ ಗಂಡ ಮನೆ ಸಂಬಂಧ, ನಮ್ಮ ಮನೆಗೆ ಏನ್ ಸಂಬಂಧ? ಅದಕ್ಕೆ ಹೋಗು ಅಂತ ಹೇಳಿದೆ. ಈಕಿ ಏನ್ ಮಾಡ್ರ ನಮ್ಮ ಮನೆ ಸಂಬಂಧ. ಸುಮ್ಮನೆ ಇಲ್ಲ ಬಾರ್ದು ಈಕಿ ಕೊಟ್ಟಾಗ ಏನಾರು ಮಾಡಿಸಿ ಕಾಡ ಟಚ್ ನಮಗೆ ಮಾಡಕ್ ಹೋಗ್ಬೇಡ್ರಿ ಅತ್ತಿಯರ, ಕಿರಿಕಿರಿ. ಏ ನೀನು ಹೇಳಕತ್ತೀನಿಲ್ಲ ನಮ್ಮ ಮನೆ ಪದ್ಧತಿ ಇಲ್ಲ ಮಾಡಬೇಡ ಅಂತ ಹೇಳಕತ್ತೀನಿ ನೋಡು. ಹ್ಮ್ ಮಾಡಕ್ ಹೋಗ್ಬೇಡ, ಹೋಗಕ್ಕೂ ಹೋಗ್ಬೇಡ ಮತ್ ನೀನು. ಹ್ಮ್ ಆಯ್ತು ಬಿಡ್ರಿ ಅತ್ತಿಯರ. ಹೋಗ್ ಮಗಳ, ಹಣ್ಣು ಹೂವು ಏನೋ ಮಾರ್ಕೆಟ್ಗೆ ಹೋಗಿ ಏನೇನ್ ಬೇಕು ನೋಡಿ ತಗೊಂಬಾ. ಮುಂಜಾನೆ ನಸಿನಾಗ ಅವ್ರಿಗೆ ಎದ್ದಳ ಅಂತಂದು ಹೇಳು. ಎದ್ದೆಲ್ಲ ಕಸ ಪಸ ಬೆಳಿತಾರ, ನೀವು ಹೋಗ್ಬಾ. ಅಕ್ಕನರಿಗೆ ಹೋಗ್ಬಾ ಅಂತ ಹೇಳು. ಒಣ ಹೆಣ್ಮಕ್ಳಿಗೆ ಹೇಳು, ಜೊತೆಗೆ ಅವ್ರಿಗೂ ನಾವು ಬರ್ತೀವಿ ಅಂತಂದು. ಹ್ಮ್ ಕಲ್ಲವ್ವ ಮಲ್ಲವ್ವ ಆಮೇಲೆ ಗಿರ್ಜಿ ಅವ್ರು ಇವ್ರು ಎಲ್ಲರೂ ಬಾ ಅಂತ ಹೇಳಿ ಅವರೆಲ್ಲ ಹೋಗಿ ಓಣ್ಯಾಗ. ಹ್ಮ್ ಹೋಗ್ಬಾ ಹೋಗ್ರಿ. ರಾಣಿ, ಯಾಕ ಏನಾತ ಮಗ ಸಪ್ ಮಾಡ್ಕೊಂಡೆ ಅಲ್ಲ? ಏನಿಲ್ಲಕ್ಕ, ನಂಗೆ ದೇವ್ರ ಪೂಜೆ ಅದ್ರಾಗೂ ಹೆಂಡವ್ರ ಪೂಜೆ ಮಾಡ್ಬೇಕಂದ್ರೆ ಭಾಳ ಇಷ್ಟ ನನಗೆ. ಹುಟ್ಟತ್ಲಿಂದ ನಾನು ಮನ್ಯಾಗೆಲ್ಲ ಮಾಡ್ಕೊಂಡು ಬಂದಾರ, ನಾನು ಅದನ್ನ ನನಗೂ ಮಾಡ್ಕೊಂತ ಬಂದೀನಿ. ನನಗಿಲ್ಲಿ ಮಾಡಕ್ಕೆ ಬಿಡವಲ್ರು, ಮಾಡಬೇಡ ಅಂತಂದು ಹೇಳ್ತಾರ. ಆದ್ರೆ ಹೆಂಡವ್ರ ಪೂಜೆ ಮಾಡಲಿಲ್ಲ ಅಂದ್ರೆ ಹೆಂಗಕ್ಕ? ಬನ್ನಿ ಗಿಡಕ್ಕೆ ಹೋಗ್ಬೇಡ ಅಂತಾರ, ದೇವ್ರ ಪೂಜೆ ಮಾಡ್ಬೇಡ ಅಂತಾರ. ಎಲ್ಲರೂ ಹೋಗ್ತಾರಲ್ಲ ಊರಾಗ ನೋಡಿ. ಅದರಿಂದ ಅಲ್ಲ, ದೇವ್ರ ಪೂಜೆ ಮಾಡೋದ್ರಿಂದ ಯಾವತ್ತಾರ ಏನಾರು ಕೆಟ್ಟದಾಗತ್ತ? ಒಳ್ಳೇದಾಗದ ಹೌದಿಲ್ಲ ಅಂತಂದು ಇವ್ರು ಯಾಕೆ ಹಿಂಗಂತ ತಿಳಿಯವಲ್ತು ನಂಗೆ. <laughs> ಅವರಿಗೆ ತಮಗೆ ಬೇಕಾಗಿದ್ದು ಮಾಡ್ಕೊಂತಾರೆ. ಹೆಂಡರ್ ಪೂಜೆ ಮಾಡಬಾರ್ದಂದ್ರೆ ಲಕ್ಷ್ಮೀ ಪೂಜೆ ಮಾಡ್ತಾರಿಲ್ಲ ಮನ್ಯಾಗ, ಅಂಗಡಿಗೆ ಹೋದಾಗೆಲ್ಲ ಲಕ್ಷ್ಮಿ ಇಟ್ಟು ಪೂಜೆ ಮಾಡ್ತಾರಿಲ್ಲ, ಮತ್ತು ಅದು ಹೆಂಡವರಲ್ಲ. ಆಮೇಲೆ ಗೌರಿಗೆ ಗೌರಿ ಹಬ್ಬ ಬಂದು ಹೆಣ್ಮಕ್ಳನ್ನ ಕರೆಸಿ ಗೌರಿ ಹಬ್ಬ ಮಾಡ್ತಾರೆ, ಮತ್ತು ಅದು ಹೆಂಡವ್ರ ಪೂಜೆ ಅಲ್ಲ. ಮತ್ತು ಮಕ್ಕಳಿಗೆ ಎಲ್ಲ ಕರೆಸಿ ಮನೆಗೆಲ್ಲ ಪದ್ಧತಿಗಳೆಲ್ಲ ಮಾಡೋ ಮಾಡಿಸ್ತಾರೆ. ಮತ್ತು ಈಗ ಮಂಗಳಗೌರಿ ಅಂದಮೇಲೆ ತವ್ರ ಮನೆ ಮೂರು, ಗಂಡ ಮನೆಗೆ ಎರಡು ಅಂತ ಇರುತ್ತೆ. ಮತ್ತು ಈಗ ಈ ಮನೆ ಪದ್ಧತಿ ಇಲ್ಲ, ನಮ್ಮ ಅಷ್ಟು ನಿಮ್ಮ ಮನ್ಯಾಗ ಮಾಡ್ಕೋರವ, ನಮ್ಮ ಮನೆ ಮಾಡೋ ಪದ್ಧತಿ ಇಲ್ಲ ಅಂತ ಹೇಳ್ಬೋದಿತ್ತು. ಮತ್ತೆ ಇಲ್ಲಿ ಯಾಕೆ ಮಾಡಕ್ ಬಿಡ್ತಾರೆ ಮಂಗಳಗೌರಿ ಪೂಜೆನ? ಮತ್ತೆ ಇಲ್ಲಾದ್ರೆ ಹೆಂಡವ್ರ ಪೂಜೆ ಅದು ಹೌದಿಲ್ಲ. ಹ್ಞೂ ಹ್ಞೂ ಅವರು ಹಂಗೆ. ಮತ್ತೆ ಈಗ ಅಂಗಡಿಗೆ ಹೋದಾಗ ಗ್ರ್ಯಾಂಡಾಗಿ ಅಂಗಡಿಗೆ ಲಕ್ಷ್ಮಿ ಇಟ್ಟು ಪೂಜೆ ಮಾಡ್ತಾರಪ್ಪ, ಮನ್ಯಾಗೂ ಲಕ್ಷ್ಮಿ ಇಟ್ಟು ಪೂಜೆ ಮಾಡ್ತಾರೆ. ಯಾಕೆ ಮತ್ತೆ ಅದಾದ್ರೆ ದೇವರಲ್ಲ, ಇದಾದ್ರೆ ದೇವ್ರನ? ಹಂಗಿದ್ರೆ ನಮ್ಮ ಕೈಲಿ ಏನೋ ಮಾಡಿಸ್ಬಾರ್ದು. ಅಂಗಡಿ ಪೂಜೆಗಳೆಲ್ಲ ಗಂಡ್ಮಕ್ಳು ಮಾಡ್ತಾರೆ, ಲಕ್ಷ್ಮಿ ಗಂಡ್ಮಕ್ಳು ಒಲ್ದ್ರೆ ಆತು. ಹೆಣ್ಮಕ್ಳು ಇವ್ರಿಗೇನು ಸಂಬಂಧ, ಇವ್ರು ಯಾಕೆ ಮಾಡಬೇಕು? ಮನೆ ಶಸ್ತ್ರದ ಏನು ಅಂತ ಹರಕತೈತಿ ಇಲ್ಲಿ ದೇವ್ರ ಪೂಜೆ ಮಾಡೋಂಥದ್ದು? ಏನೇ ಇದ್ರು ನನ್ನ ಹೆಣ್ಮಕ್ಳಿಗಾಗಲಿ ಗಂಡ್ಮಕ್ಳಿಗಾಗಲಿ ಇವು ಶಸ್ತ್ರ ಒಂದು ನಮ್ನಿ ಹಂಗೆ ಅಲ್ಲ. ಶಸ್ತ್ರ ಮಾಡಿದ್ರು ಯಾರಿಗೆ ಅವ್ರ ಮಕ್ಳಿಗೆ ಒಳ್ಳೇದಾಗತ್ತಿಲ್ಲ. ನಾವು ಬೆಡ್ಕೋದು ಏನು ಎದ್ರ ಸಲುವಾಗಿ? ಗಂಡ್ಮಕ್ಳು ಗಂಡ್ರು ಮಕ್ಕಳು ಮನೆ ಚಲೋ ಇರಲಿ ಅಂತ ಹೌದಿಲ್ಲ. ಆದ್ರೆ ಅದು ಅರ್ಥ ಇಲ್ಲ ಅವ್ರಿಗೆ. ನಾವು ಪೂಜೆ ಮಾಡಿದ್ರೆ ನಮಗೆ ಒಳ್ಳೇದಾಗತ್ತೆ, ಯಾಕೆ ಆಗ್ಬೇಕು ಒಳ್ಳೇದು? ಅವರು ಹೆಣ್ಮಕ್ಳು ಮಾಡಿದ್ರೆ ಹೆಣ್ಮಕ್ಳು ಗಂಡ್ರು ಅವ್ರಿಗೆ ಚಲೋ ಆಗಲಿ. ಗಂಡ್ಮಕ್ಳನ್ನ ಈಗ ಅಕ್ಕಿ ಮಕ್ಳು ಅಂದ್ರೆ ನನ್ನ ಗಂಡ್ರೆ ಅವ್ರು ಮಾಡಿದ್ರೆ ಅವ್ರು ಏನು ಮಾಡ್ಕೊಂತಾರ? ಹೆಂಡತಿ ಬಗ್ಗೆ ಏನಾರು ಬಡ್ಕೊಂತಾರ? ಇಲ್ಲ, ಏ ನಮ್ಗೆ ಲಕ್ಷ್ಮಿ ಚಲೋ ಹೊತ್ತಿನ ವ್ಯಾಪಾರ ಆಗಲಿ, ಚಲೋ ಆಗಲಿ, ಹಂಗಾಗಲಿ ಹಿಂಗೆ ಬಡ್ಕೊಂತಾರ. ಹಂಗೆ ಅಷ್ಟು ತಲೆ ಉರಿಸ್ತಾರ ಅವರು. ನಿಮ್ಗೆ ಏನು ಗೊತ್ತು, ನಾವು ಹುಚ್ಚರು, ಅವರೆಲ್ಲ ಶಾಣರ, ಅದಕ್ಕೆ ನಮಗೆ ಮಾಡಬೇಡ ಮಾಡಬೇಡ ಅಂತ ಹೇಳ್ತಾರೆ ಅಷ್ಟೇ. ಅಲ್ಲ, ಇದ್ರಾಗೂ ಇಂಥ ಒಂದು ವ್ಯತ್ಯಾಸನ ಅಲ್ಲಿ ದೇವ್ರ ಪೂಜೆಗೆಲ್ಲ ಯಾರು ಇಷ್ಟೆಲ್ಲ ಲೆಕ್ಕಾಚಾರ ಹಾಕಿ ಇಷ್ಟೆಲ್ಲ ಶ್ರಮದಾನ ಮಾಡ್ತಾರೆ ಅಂದ್ರೆ ಇದು ಚಲೋ ಅಲ್ಲ. ಇದು ಯಾಕೆ ನನಗೆ ಯಾಕೆ ಬೇಷ್ ಅನಿಸ್ವಲ್ತು, ನನಗೆ ಮನ್ಸ ಒಪ್ಪಲ್ತಕ್ಕ. ನಂಗೆ ಹೆಂಗಾರ ಮಾಡಿ ಪೂಜೆ ಮಾಡ್ಬೇಕು, ಏನು ಮಾಡ್ಲ ಅನ್ನಂಗೆ ಆಕತೈತೆ ನಂಗೆ. <laughs> ಏನು ಮಾಡೋಕ್ಕಾಗಲ್ಲ ನೋಡುವ. ಹಾ, ಇಬ್ರು ಇಲ್ಲೇ ಇದಾರೇನ? ಅಕ್ಕಿ ಬೇಕಿಲ್ಲದ ಮೂಳಿ ಊರ್ ಮೂಳಿ ಅಕ್ಕಿ ಬೇಕಿಗೆ ಹೇಳ್ಬಿಡ್ರಿ. ನೋಡು, ನಾಳೆಯಿಂದ ನಾನು ಅಕ್ಕನವರೆಲ್ಲರೂ ಬನ್ನಿ ಗಿಡಕ್ಕೆ ಹೋಗಿ ಮುಂಜಾನೆ ನಸಿನಾಗ. ನೀವು ಜಲ್ದಿ ಮೂರು ಗಂಟೆಗೆ ಎದ್ದು ಓಟು ನಾವು ಎದ್ದಷ್ಟೊತ್ತಿಗೆ ಕಸ ಹೊಡೆದು ನೆಲ ಒರೆಸಿ ದೇವ್ರ ಪೂಜೆ ಮಾಡಿ ನಮಗೆ ಬನ್ನಿ ಗಿಡಕ್ಕೆ ಹೋಗಕ ಹೂವು ಎಲಿ ಉಡಿ ಕುಂಕುಮ ಇವತ್ತಿ ಎಲ್ಲ ಸಜ್ಜು ಮಾಡಿಡ್ರಿ.
ಒಂದ ತಾಟ್ನಾಗ ಮೂರು ಮಂದಿಗೆ ಆಗಂಗ ಅಷ್ಟು ಸಜ್ಜು ಮಾಡ್ರಿ. ಏ ಬೇಷ್ ಉಡಿ ಪಡಿ ಎಲ್ಲ ಚಂದಾಗಿ ಇಡ್ರಿ. ಮತ್ತೆ ಅಲ್ಲಿ ಬ- ಬಂದವರಿಗೆ ಕುಂಕುಮ ಅರಿಶಿನ ಅಕ್ಷತಿ ಎಲ್ಲ ಕೊಡೋಕು ಇಡ್ರಿ. ಹ್ಞೂ ಆಯ್ತು ಹೋಗಕ್ಕೆ ಸಜ್ಜು ಮಾಡ್ತೀವಿ. ಇಲ್ಲ, ನನಗೆ ದೇವ್ರ ಪೂಜೆ ಮಾಡೋದು ಬಿಟ್ಟು ಅದು ಹೋಗಿ ಹೋಗಿ ಮಹಾನವಮಿ ದೇವಿ ಶಕ್ತಿ ಇರೋಂಥ ಒಂದು ದಿವಸ ನಾನು ಅಷ್ಟು ಪ್ರೀತಿ ಇರೋ ದೇವಿನ ಈ ದಿನ ನಾನು ಪೂಜೆ ಮಾಡ್ಲಾರ್ದಂಗೆ ಹೆಂಗಿರಕ್ಕೆ ಸಾಧ್ಯ? ನನ್ಗೆ ಹೆಂಗೂ ದೇವಿ ಬುಕ್ ಐತಿ, ಅದು ಯಾರಿಗೂ ಗೊತ್ತಿಲ್ಲ ನನ್ನ ಅಂತಲ್ಲಿ ಇರೋದು. ಅದನ್ನು ನಾನು ರಾತ್ರಿ ನಮ್ಮ ರೂಮ್ದಾಗ ಇವ್ರು ಬರೋಕ್ಕಿಂತ ಮುಂಚೆ ಓದ್ ಮುಗಿಸ್ತೀನಿ, ಬಿಡೋದೇ ಇಲ್ಲ. ನಾನು ಮಾತ್ರ ಓದೇ ಓದ್ತೀನಿ. ಏ ರಾಣಿ, ರಾಣಿ, ಓ ಸುನೀತಾರ ಹೇಳ್ರಿ. ಅಲ್ಲ, ಆ, ನಾಳೆಯಿಂದ ಬನ್ನಿ ಗಿಡಕ್ಕೆ ಹೊಂಟೀನ್ರಿ, ಬರ್ತೀರಿ ನೀವು? ಅಯ್ಯೋ ದೇವ್ರೆ, ನಮಗ ಆ ಪುಣ್ಯ ಇಲ್ಲ ಬಿಡ್ರಿ. ಎಲ್ಲ ಏನು ಪುಣ್ಯ ಎಲ್ಲ ಒಳ್ಳೇದು ಕೆಟ್ಟದ್ದು ಎಲ್ಲ, ಆ, ಒಳ್ಳೇದು ಕೆಟ್ಟದನಕ್ಕಿಲ್ಲ, ಒಳ್ಳೇದೆಲ್ಲ ಹೆಣ್ಮಕ್ಳಿಗೆ, ಕೆಟ್ಟದ್ದೆಲ್ಲ ನಮಗ. ಹ್ಮ್ ದೇವರು ದಿಂಡ್ರ ಸತ್ಯಕ್ಕೂ ನಮ್ಮ ಪಾಲಿಗೆ ನೋಡ್ರಿ ಮನ್ಯಾಗ. ಯಾಕ್ರಿ? ಅಲ್ಲ, ಬನ್ನಿ ಗಿಡಕ್ಕೆ ಹೋಗಿಲ್ಲ ಏನು? ಆ, ನಾನು ಹೆಂಗೂ ಇಬ್ರು ನಾವಿಬ್ರು ಫ್ರೆಂಡ್ಸ್ ಎಲ್ಲ ಜೊತೆ ಆಗ್ತಾರೆ, ಆರಾಮ್ ಮಾತಾಡ್ಕೊಂತ ಹೋಗ್ಬೋದು, ಮಾತಾಡ್ಕೊಂತ ಬರ್ಬೋದು. ಆ, ಇಲ್ಲಿ ಮನೆ ಅಂತಲ್ಲಿ ಕದ್ದು ಮಾತಾಡ್ಕೊಂತ ಅವ್ರಿವ್ರಿಗೆ ಹಂಚ್ಕೊಂಡು ಇದು ಮಾಡೋಕ್ಕಿಂತ ಆರಾಮ್ ಮಾತಾಡ್ಕೊಂತ ಹೋಗೋದಲ್ಲ ಅಂತ ಇಬ್ರು ಜೊತೆಲಿ ಹೋಗ್ಬೋದು ಅಂತ ಕರೆಯಕತ್ತಿದ್ದೆ. ನೀವು ನೋಡಿದ್ರೆ ಹಿಂಗೆ ಅಂತೀರಪ್ಪ. ಏನಪ್ಪ ಈ ಮನ್ಯಾಗ ಹೆಂಡ ಪೂಜೆ ಇಲ್ಲ ಮಾಡಬೇಡ್ರಿ ಅಂತ ಮತ್ತೆ ಮುಂಜಾನೆ ನಿಂತ್ರ ವಟ ವಟ ವರ ವರ ಹಚ್ಚಳ. ಹೆಣ್ಮಕ್ಳಿಗಾದ್ರೆ ಎಲ್ಲ ನಾವು ರೆಡಿ ಮಾಡ್ಬೇಕಂತ ಮೂರು ಗಂಟೆಗೆ ಎದ್ದು ಹೆಣ್ಮಕ್ಳು ಮಾಡ್ಬೋದಂತ, ಹೆಣ್ಮಕ್ಳಿಗೆ ಒಳ್ಳೇದಾಗತ್ತಂತ, ಒಳ್ಳೇದಾಗಲಿ ನೀವು ಗಂಡ ಹೆಂಡತಿ ಚಂದಿಗಿರ್ರಿ, ಒಳ್ಳೇದಾಗತ್ತೆ ಬನ್ನಿ ಗಿಡ ಪೂಜೆ ಮಾಡ್ರಿ ಅಂತ ಹೇಳ್ತಾಳ. ನಮಗೆ ಮಾತ್ರ ಮಾಡ್ಬೇಡ ಅಂತ ಹೇಳ್ತಾಳ. ಹೌದಾ? ಎಲ್ಲೇ ಕೇಳಿಲ್ಲ ಬಿಡು ನಾನು. ಹೆಣ್ಣೆ ಪೂಜೆ ಮಾಡ್ಬಾರ್ದಂದ್ರೆ ಹೆಂಗ? ಅಲ್ಲ, ಎರಡು ದೇವ್ರು ಒಂದೇ, ಅದು ಎರಡು ಶಕ್ತಿ ಒಂದೇನೆ, ಗಂಡು ಬೇರೆಲ್ಲ ಹೆಣ್ಣು ಬೇರೆಲ್ಲ, ಎಲ್ಲ ದೇವ್ರೇ. ಅದು ಹಿಂಗ್ಯಾಕೆ ಭೇದ ಮಾಡ್ತಾರೆ ಇವರು? ಅದ ನಂಗೂ ಗೊತ್ತಿಲ್ಲರಿ, ಹಂಗಾಗಿ ಸುಮ್ಮನೆ ಆಗ್ಬಿಟ್ಟಿನಿ, ಅದೇ ಬೇಜಾರಾಗಿತ್ತು. ಹೌದಾ, ಸರಿ ಬಿಡ್ರಿ ಹಂಗಿದ್ರೆ ಆ, ನಾ ಹೋಗ್ತೀನಿ. ಮತ್ತು ನಾನು ನೀವು ಬಂದರೆ ಕರ್ಕೊಂಡು ಹೋದ್ರಂತ. ಅದಕ್ಕೆ ಎಷ್ಟೊತ್ತಾತು ನಾನು ಇಲ್ಲಿ ನಿಂತ್ಕೊಂಡಿದ್ದೆ. ಆ, ನೀವು ಬರ್ತೀರೇನ ಬರ್ತೀರೇನ, ಮತ್ತು ನಿಮ್ಮ ಮನ್ಯಾಗ ನಾವು ಬರಂಗಿಲ್ಲಲ್ವ, ನಿಮ್ಮ ಮನೆ ಬಂದು ಮತ್ತೆ ವಟ ವಟ ಹಂಗೆ ಹಿಂಗೆ ಅಂತ ಬೈಕ್ ಕಳಿಸ್ತಾಳ. ಅದಕ್ಕೆ ಇಲ್ಲೇ ನಿಂತಿದ್ದೆ, ಬಂದ್ರೆ ಹೊರ ಬಂದ್ರೆ ಕರೆದು ಮಾತಾಡ್ಸೋಣ ಅಂತ. ನಾ ಎಷ್ಟೊತ್ತಾತು ಬರಲಿಲ್ಲ, ಬರೋದೇ ಇಲ್ಲ ಅಂದ್ಬಿಡು ಅಂತ ವಾಪಸ್ ಹೊಂಟಿದ್ದೆ. ಪುಣ್ಯ ಬಂದ್ರಲ್ಲ. ಹ್ಞೂ ಸರಿ ಆಯ್ತು ಬರ್ರಿ, ನಾ ಹೋಗ್ತೀನಿ ಹಂಗಿದ್ರೆ. ಇಲ್ಲಿ ಬಿಡ್ರಿ, ಏನು ಮಾಡೋಕ್ಕಾಗತ್ತೆ ಮತ್ತೆ ಮನೆ ಬೇಡ ಅಂದ್ರೆ ಏನು ಮಾಡೋಕ್ಕಾಗತ್ತೆ? ಸಾಯಂಕಾಲ ಮಾತಾಡಂತವ್ರಿ. ಹ್ಞೂ ಸರಿ. ಎಲ್ಲರೂ ನೋಡಿ ಎಷ್ಟು ಸಂಭ್ರಮದಿಂದ ಬೆಳಗ್ಗೆ ನಸಿನಾಗ ಎದ್ದು ಬನ್ನಿ ಗಿಡಕ್ಕೆ ಹೋಗ್ಬೇಕಂತ ಖುಷಿ ಅಂತ ಅದಾರ. ನನಗೆ ಹೋಗೋ ಬಗ್ಗೆ ಪುಣ್ಯ ಇಲ್ಲ, ಅದು ಇವ್ರಿಗೆ ಎದ್ದು ಮಾಡ್ಕೊಂಡು ಹೋಗೋಕ್ಕೂ ಅಲ್ರಿ, ನಾವು ಮಾಡ್ಕೊಡ್ಬೇಕಂತ ಇವ್ರು ಆರಾಮ ಹೋಕ್ಕಾರಂತ. ಇದೆಲ್ಲ ಪದ್ಧತಿ ಏನ? ಏ ಅರವಿಂದ, ಅರವಿಂದ,
ಏನು ಬೇವ?
ಅಲ್ಲಲ್ಲ, ಹಬ್ಬ ದೊಡ್ಡ ಹಬ್ಬ ಮಾನಮಿ, ಮತ್ತು ಹುಡುಗರು ಬಂದ ಮನ್ಯಾಗ ಹೋಗ್ ಆ ಹುಡುಗರು ಕರ್ಕೊಂಡು ಒಟ್ಟು ಹೊಸ ಅರ್ಬಿ ಕೊಡ್ಸ್ಕೊಂಬ, ಆಮೇಲೆ ಅವು ಏನೇನು ಕೇಳ್ತಾವ ನೋಡಿ ಕೊಡ್ಸ್ಕೊಂಬ. ಆ ಸಾಲಿ ಒಂದು ನೋಡ್ಕೊಂಬರ್ಬೇಕಿತ್ತು, ಯಾವ ಸಾಲಿ ಚಲೋ ಐತಿ ಮತ್ತೆ ಏನು ಎತ್ತ ಅಂತಂದು.
ಹೌದಾ? ಹ್ಞೂ ಆಯ್ತು ತಗೋ, ಅರ್ಬಿ ಕೊಡ್ಸ್ಕೊಂಡು ಹಂಗೆ ಹುಡುಗರಿಗೆ ಸಾಲಿ ತೋರಿಸ್ಕೊಂಡು ಬರ್ತೀನಿ, ಚಲೋದಾದೈತೆ ಅಂತ ನೋಡಿ ಮಾತಾಡ್ಕೊಂಡು ಬರ್ತೀನಿ ತಗೋ.
ಹ್ಞೂ ಹೋಗಪ್ಪ, ಕರ್ಕೊಂಡು ಹೋಗ್. ಚಲೋ ರೇಟಿನ ಕೊಡಿಸು, ಮತ್ತೆ ಕಮ್ಮಿ ಪಮ್ಮಿ ಅಂತ ಮಾಡ್ಬೇಡ. ಆ ಅವು ಏನು ಇಷ್ಟಪಡ್ತಂದ್ರೆ ಎಲ್ಲ ಕೊಡ್ಸ್ಕೊಂಬ.
ಹ್ಞೂ ಆತು, ಎಲ್ಲದ ಕರಿ.
ಏ ಮನು, ಮಾನ್ಯ ನೋಡ್ರಿ, ಮಾಮ ಹೊರಗ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ಕ ನಿಮ್ಮನ್ನ. ಇವಾಗ ಹಬ್ಬ ಬಂತಲ್ಲ, ಅದಕ್ಕೆ ಹೊಸ ಅಂಗಿ ಕೊಡ್ಸ್ಕೊಂಬರಕ ಹೋಗ್ರಿ. ಎಷ್ಟು ಬೇಕು ನಿಮಗೆ? ಎರಡು ಜೊತೆ ಸಾಕನ ಏನು ಮತ್ತೆ ಬೇಕಾ?
ಅಜ್ಜಿ, ನಂಗೆ ನಾಲ್ಕು ಜೊತೆ ಬೇಕು. ಮತ್ತು ನಂಗೆ ಚಡ್ಡಿ ಇಲ್ಲ, ಚಡ್ಡಿ ಬನೀನು ಮತ್ತು ಹ್ಞೂ ಅವು ಎರಡೆರಡು ಜೊತೆ ಬೇಕು ಮತ್ತು.
ನಂಗೂ ಒಂದ್ ನಾಲ್ಕು ಐದು ಹಂಗೆಲ್ಲ ಬೇಕು, ಯಾಕಂದ್ರ ನಾನು ಎಲ್ಲ
ಅಲ್ಲೇ ಉಳ್ದವಲ್ಲ ಊರಾಗ, ನಂಗ ಹಾಕೊಳಕ ಬೇಕು, ನಂಗೂ ಬಾಳ ಬೇಕು ಅಂಗಿ.
ಆತ, ಎಂಥವು ಬೇಕು ನೋಡು, ಎಂತ ಬೇಕಂತವು ಚಂದ ಚಂದ ಅಲ್ಲಿ ಮಾಮೆಲ್ಲ ಕೊಡಿಸ್ತಾನ. ಆ, ನೋಡಿ ಚಲೋ ನೋಡಿ ತೊಗೊಂಬರ್ರೆ. ಆಮೇಲೆ ಏನೇನು ಬೇಕು ನೋಡಿ ನಿಮ್ಗೆ ಎಲ್ಲ ತೊಗೊಂಬರ್ರಿ.
ಏ, ಹೊಸ ಅಂಗಿ ತಗೋತೀವಿ.
ಹ್ಞೂ ಹೋಲ, ಕರ್ಕೊಂಡು ಹೋಗೋ ಹೊತ್ತಾಗುತ್ತೆ.
ಹ್ಞೂ ಬರಪ್ಪ, ಕಾರ್ ಹತ್ ನಡ್ರಿ, ಕರ್ಕೊಂಡೋಕಿನಿ.
ಮಾಮ ಮಾಮ, ಅಲ್ಲಿ ಆ ಅಂಗಡ್ಯಾಗ ಗೊಂಬೆ ಹಾಕ್ಯಾರಲ್ಲ ಅಂಗಿ, ಎಷ್ಟ್ ಚಂದ ಐತಲ್ಲ, ನಂಗ ಅಂತ ಅಂಗಿ ಕೊಡಸ್ ಮಾಮ.
ಮಾಮ, ನಂಗೆ ಅಲ್ಲಿ ಬ್ಯಾಟು ಬಾಲು ಕಾಣತ್ತವಲ್ಲ, ನಂಗೆ ಬ್ಯಾಟು ಬಾಲು ಕೊಡ್ಸ. ನಂಗೆ ಇಲ್ಲಿ ಆಟ ಆಡಕ್ಕೆ ಫ್ರೆಂಡ್ಸ್ ಆಗ್ತಾರಲ್ಲ, ಅವ್ರ ಜೊತೆ ಆಡಕ್ಕೆ ಬೇಕಲ್ಲ ಮತ್ತು ನಂಗೆ ಅದಕ್ಕೆ.
ಹ್ಞೂ ಆತಪ್ಪ, ಮತ್ತೇನು ಬೇಕು? ಡ್ರೆಸ್ ಮತ್ತು ಅದು ಈಗ ಚಡ್ಡಿ ಬನಿನ ಅಂತ ತೊಗೊಂಡತಿ, ಒಂದು ಮೂರು ಜೊತೆ ಡ್ರೆಸ್ ತೊಗೊಂಡತಿ. ಆಕಿಗೆ ಅದೊಂದು ಫ್ರಾಕ್ ಅಂತ ಅದೊಂದು ತೊಗೊಳೋಣ. ನಿಂಗೇನು ಬ್ಯಾಟ್ ಬಾಲ? ಹ್ಞೂ ನಡ್ರಿ, ಕೊಡಿಸ್ತೀನಿ.
ಮಾಮ, ನಂಗ ಬಾಳ ಹೊಟ್ಟೆ ಹಸ್ದೈತಿ, ಇಲ್ಲೇನೋ ಗಮ್ಮತ್ತು ವಾಸನೆ ಬರತೈತಿ, ಏನಾರ ತಿನ್ನಸ?
ಮಾಮ, ಗೋಬಿ ಆ, ಎಲ್ಲ ನೂಡ್ಲ್ಸು, ಪಾನಿಪುರಿ ಎಲ್ಲ ಅಲ್ಲಿ ಅದ ನೋಡ, ಅವ್ನು ತಿನ್ನಿಸ್ ನಡಿಯ.
ಏ, ಅವೆಲ್ಲ ಚಲೋ ಇಲ್ಲ ಅಂತ ಮರ, ಅವ್ನು ತಿನ್ಬಾರ್ದಂತ. ಸುಮ್ಮನೆ ಆರೋಗ್ಯ ಕೆಡಿಸ್ಕೊತೀರಿ. ಹೋಟೆಲ್ನಾಗ ಊಟ ಮಾಡಿಸ್ಕೊಡ್ತೀನಿ, ಮಸ್ತ್ ಊಟ ಮಾಡಿಬಿಟ್ರಂತೆ.
ನಂಗೆ ಬೇಡ, ನಂಗೆ ಪಾನಿಪುರಿ ಗೋಬಿ ಬೇಕು.
ನಂಗೂ ಗೋಬಿ ಬೇಕು, ಗೋಬಿ ಬೇಕು.
ಹ್ಞೂ ನಡ್ ನಡ್ರಿ. ಆದ್ರೆ ಇವತ್ತ ಲಾಸ್ಟ್, ಇನ್ನೊಂದ್ಸಲ ಇವೆಲ್ಲ ತಿನ್ಬಾರ್ದ, ಇವೆಲ್ಲ ಚಲೋ ಅಲ್ಲ ಆರೋಗ್ಯಕ್ಕೆ.
ಹ್ಮ್, ಇವತ್ತ ಲಾಸ್ಟ್, ಮತ್ತೆ ತಿನ್ನಲ್ಲ.